Renukaswamy ಕೊಲೆ ಕೇಸ್ನಲ್ಲಿ ಜೈಲು ಸೇರಿರುವ ದರ್ಶನ್ಗೆ ಕಾನೂನು ಕುಣಿಕೆಗಳು ಮತ್ತಷ್ಟು ಬಿಗಿ ಆಗ್ತಿದೆ. ಈಗಾಗಲೇ ಮನೆಯೂಟಕ್ಕೆ ಹೋರಾಟ ಮಾಡ್ತಿರುವ ದರ್ಶನ್ ಈಗ ಪೊಲೀಸರು ಹುಡುಕಿರುವ ಸಾಕ್ಷ್ಯಗಳಿಂದ ಮತ್ತಷ್ಟು ಥಂಡ ಹೊಡೆದಿದ್ದಾರೆ. ರೇಣುಕಾಸ್ವಾಮಿ ಮೊಬೈಲ್ ಸಿಗದಿದ್ರೂ ಆತನ ಸಿಮ್ನಿಂದ ಡೇಟಾ ರಿಟ್ರೀವ್ ಆಗಿದ್ದು ಪೊಲೀಸರೇ ಶಾಕ್ ಆಗಿದ್ದಾರೆ.
ಸಿನಿ ದುನಿಯಾದಲ್ಲಿ ಅದ್ದೂರಿಯಾಗಿ ದರ್ಬಾರ್ ಮಾಡ್ತಿದ್ದ ದರ್ಶನ್ ಜೈಲಿನಲ್ಲಿ ಸೊರಗಿದ್ದಾರೆ. ನಾಲ್ಕು ಗೋಡೆಗಳ ಮಧ್ಯೆ ಜೈಲಿನಲ್ಲಿ ಕೊಡೋ ಊಟವನ್ನೇ ತಿಂದು ಹತ್ತು ಕೆಜಿ ಸಣ್ಣಗಾಗಿದ್ದಾರೆ. ತನ್ನ ನೋಡಲು ಬಂದವರನ್ನ ಭೇಟಿ ಮಾಡುತ್ತಾ ತನ್ನ ಕಷ್ಟಗಳನ್ನ ಹೇಳ್ಕೊಳ್ತಿದ್ದಾರೆ ದರ್ಶನ್. ಯಾಕಾದರೂ ಸ್ವಾಮಿಯನ್ನ ಕೊಂದೆ ಎಂದು ಜೈಲಿನಲ್ಲಿ ಪರಿತಪಿಸುತ್ತಾ ತನ್ನವರಿಗಾಗಿ ಕಾಟೇರ ಹಂಬಲಿಸ್ತಿದ್ದಾರೆ. ಸ್ವಾಮಿ ಮೊಬೈಲ್ನಲ್ಲಿದ್ದ ಸೀಕ್ರೆಟ್ ರಿಟ್ರೀವ್ ರಿಟ್ರೀವ್ ಮಾಡಿದ ಪೊಲೀಸರಿಗೆ ಶಾಕ್. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪೊಲೀಸರು ಇಂಚಿಂಚು ಜಾಲಾಡ್ತಿದ್ದಾರೆ. ಈಗಾಗಲೇ ಮುನ್ನೂರಕ್ಕೂ ಹೆಚ್ಚು ಸಾಕ್ಷ್ಯಗಳನ್ನ ಕಲೆ ಹಾಕಿ ದರ್ಶನ್ಗೆ ಸೆರೆವಾಸವನ್ನೇ ಫಿಕ್ಸ್ ಮಾಡಲು ಎಲ್ಲಾ ತಯಾರಿ ಮಾಡಿದ್ದಾರೆ. ದರ್ಶನ್ ಪ್ರಕರಣದಲ್ಲಿ ಕೊಲೆಯಾದ ರೇಣುಕಾಸ್ವಾಮಿ ಮೊಬೈಲ್ ಪ್ರಮುಖ ಸಾಕ್ಷಿಯಾಗಿದೆ. ಆದ್ರೆ ಸ್ವಾಮಿ ಶವ ವಿಲೇವಾರಿ ವೇಳೆ ಮೊಬೈಲ್ ಅನ್ನ ಡೆವಿಲ್ ಗ್ಯಾಂಗ್ ರಾಜಕಾಲುವೆಗೆ ಎಸೆದಿತ್ತು. ಆದ್ರೆ ಪೊಲೀಸರು ಸ್ವಾಮಿ ಮೊಬೈಲ್ನ ಸಿಮ್ನಿಂದ ಹಳೆ ಡೇಟಾವನ್ನ ರಿಟ್ರೀವ್ ಮಾಡಿದ್ದಾರೆ. ಸ್ವಾಮಿಯ ಇನ್ಸ್ಟಾ ಮತ್ತು ವಾಟ್ಸ್ಆಪ್ ಡೇಟಾವನ್ನ ಪೊಲೀಸರು ರಿಟ್ರೀವ್ ಮಾಡಿದ್ದಾರೆ. ಇನ್ನು ಸ್ವಾಮಿ ಮೊಬೈಲ್ ಅನ್ನ ರಿಟ್ರೀವ್ ಮಾಡಿದ ಪೊಲೀಸರೇ ಒಂದು ಕ್ಷಣ ಶಾಕ್ ಆಗಿದ್ದಾರೆ. ಸ್ವಾಮಿ ಮೊಬೈಲ್ನಲ್ಲಿ ಪವಿತ್ರ ಗೌಡಗೆ ಕಳುಹಿಸಿದ್ದ ಮೆಸೇಜ್ಗಳನ್ನ ಪೊಲೀಸರು ಸಂಗ್ರಹಿಸಿದ್ದಾರೆ. ಜೊತೆಗೆ ಟೆಕ್ಸ್ಟ್, ವಿಡಿಯೋ ಸಂದೇಶ ಕಳಿಸಿದ್ದ ಬಗ್ಗೆಯೂ ಮಾಹಿತಿ ಕಲೆ ಹಾಕಿದ್ದಾರೆ. ಇನ್ನ ಪವಿತ್ರ ಗೌಡಗೆ ಮಾತ್ರವಲ್ಲ, ಇನ್ನೂ ಕೆಲವರಿಗೂ ಸ್ವಾಮಿ ಸಂದೇಶ ಕಳಿಸಿರುವುದು ಬಯಲಾಗಿದೆ. ಕಿರುತೆರೆ ನಟಿಯರಿಗೂ ಸ್ವಾಮಿ ಅಶ್ಲೀಲ ಸಂದೇಶ ಕಳಿಸಿರೋ ಡೇಟಾ ಕೂಡ ಸಿಕ್ಕಿದ್ದಂತೆ. ಎಲ್ಲ ಡೇಟಾವನ್ನ ರಿಟ್ರೀವ್ ಮಾಡಿ ಪೊಲೀಸರು ಪಂಚನಾಮೆ ಮಾಡಿದ್ದಾರೆ. ಜೈಲಿನಲ್ಲಿ ಡಿ ಗ್ಯಾಂಗ್ ಈಗ ವಿಲವಿಲ. ಪರಸ್ಪರ ಬೈದಾಡಿಕೊಂಡ ಆರೋಪಿಗಳು. ಅಂಧಾಭಿಮಾನಕ್ಕಾಗಿ ಸ್ವಾಮಿ ಕೊಲೆ ಕೇಸ್ನಲ್ಲಿ ಭಾಗಿಯಾದ ಡೆವಿಲ್ ಗ್ಯಾಂಗ್ ಜೈಲಿನಲ್ಲಿ ಕಣ್ಣೀರ್ ಹಾಕ್ತಿದ್ದಾರೆ. ಜೊತೆಗೆ ಪರಸ್ಪರ ನಿಂದನೆ ಮಾಡ್ಕೊಳ್ತಿದ್ದಾರಂತೆ. ತುಮಕೂರು ಜಿಲ್ಲೆಯಲ್ಲಿರುವ ಆರೋಪಿಗಳಾದ ರವಿಶಂಕರ್, ನಿಖಿಲ್, ಕಾರ್ತಿಕ್, ಕೇಶವ್ ಪರಸ್ಪರ ಬೈದಾಡ್ಕೊಂಡಿದ್ದಾರಂತೆ. ರವಿಶಂಕರ್ ವಿರುದ್ಧ ಮೂವರು ಆರೋಪ ಮಾಡಿದ್ದು, ನಿನ್ನ ಮಾತು ಕೇಳಿ ನಾವು ಕೆಟ್ವು ಅಂತ ಪಶ್ಚಾತ್ತಾಪ ಪಡ್ತಿದ್ದಾರಂತೆ. ದರ್ಶನ್ ಮನೆಯ ಸಿಸಿಟಿವಿ ಡಿವಿಆರ್ ರಿಟ್ರೀವ್. ಕೊಲೆಗೆ ಪ್ರಮುಖ ಸಾಕ್ಷ್ಯ ಆಗತ್ತಾ ಈ ವಿಡಿಯೋ?
ಸ್ವಾಮಿ ಕೊಲೆ ಕೇಸ್ನಲ್ಲಿ ತನಿಖೆ ಚುರುಕುಗೊಳಿಸಿರುವ ಪೊಲೀಸರು ದರ್ಶನ್ ಮನೆಯ ಸಿಸಿಟಿವಿ ಡಿವಿಆರ್ ಅನ್ನ ವಶಕ್ಕೆ ಪಡೆದಿದ್ರು. ಈಗ ಸಿಸಿಟಿವಿಯಲ್ಲಿದ್ದ ಡೇಟಾ ರಿಟ್ರೀವ್ ಆಗಿದೆ. ಸಿಸಿಟಿವಿಯಲ್ಲಿ ಎರಡು ದಿನ ಆರೋಪಿಗಳು ದರ್ಶನ್ ಮನೆಗೆ ರೌಂಡ್ಸ್ ಹಾಕಿರೋದು ಬಯಲಾಗಿದೆ. ದರ್ಶನ್ ಸಹ ಸ್ವಾಮಿ ಕೊಲೆ ನಂತರ ಟೆನ್ಷನ್ನಲ್ಲಿ ಓಡಾಡಿರೋ ದೃಶ್ಯ ಈಗ ಸಿಕ್ಕಿದ್ಯಂತೆ. ಈ ವೇಳೆ ದರ್ಶನ್ ಮನೆಗೆ ಆಗಮಿಸಿದ್ದ ಸ್ನೇಹಿತರ ವಿಚಾರಣೆಗೂ ಪೊಲೀಸರು ಇದೀಗ ಮುಂದಾಗಿದ್ದಾರೆ. ಸ್ವಾಮಿಗೆ ಶಾಕ್ ಕೊಡಲು ಮೆಗ್ಗರ್ ಖರೀದಿ, ಆರ್ನೂರ ತೊಂಬತ್ತೊಂಬತ್ತಕ್ಕೆ ಖರೀದಿಸಿ ಸಿಕ್ಕಿಬಿದ್ದ ಧನ್ರಾಜ್. ರೇಣುಕಾ ಸ್ವಾಮಿಗೆ ವಿದ್ಯುತ್ ಶಾಕ್ ನೀಡಲೆಂದೇ ಆರೋಪಿ ಧನ್ರಾಜ್ ಅಮೆಜಾನ್ನಲ್ಲಿ ಮೆಗ್ಗರ್ ಯಂತ್ರವನ್ನ ಖರೀದಿಸಿದ್ದಂತೆ. ಕ್ಯಾಶ್ ಆನ್ ಡೆಲಿವರಿ ವೇಳೆ ಸ್ಕ್ಯಾನ್ ಸಾಧ್ಯವಾಗದೆ ಡೆಲಿವರಿ ಬಾಯ್ ಅಕೌಂಟ್ಗೆ ಹಣ ನೀಡಿದ್ದಂತೆ ಧನ್ರಾಜ್. ಈ ಹಣವನ್ನ ಎಟಿಎಂನಿಂದ ಡೆಲಿವರಿ ಬಾಯ್ ಡ್ರಾ ಮಾಡಿಕೊಂಡಿದ್ದಂತೆ. ಸದ್ಯ ಡೆಲಿವರಿ ಬಾಯ್ ಅನ್ನ ಕಾಮಾಕ್ಷಿಪಾಳ್ಯ ಪೊಲೀಸರು ವಿಚಾರಣೆ ನಡೆಸಿ ಹೇಳಿಕೆ ದಾಖಲಿಸಿಕೊಂಡಿದ್ದಾರೆ. ಒಟ್ನಲ್ಲಿ ಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ಗೆ ಒಂದೊಂದೇ ಸಾಕ್ಷ್ಯಗಳು ಉರುಳಾಗಿ ಪರಿವರ್ತನೆ ಆಗ್ತಾ ಇವೆ. ಕೊಲೆ ಕೇಸ್ನಲ್ಲಿ ಜೈಲು ಸೇರಿರೋ ಕಾಟೇರನಿಗೆ ಪರ್ಮನೆಂಟ್ ಆಗಿ ಜೈಲ್ನಲ್ಲಿ ಕೂರಿಸಲು ಖಾಕಿ ಇನ್ನಿಲ್ಲದ ಸರ್ಕಸ್ ಮಾಡ್ತಿದೆ. Bureau report, news eighteen.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.